Siddapura ತಾಲೂಕಿನ ಹೇರೂರಿನ ಸಿದ್ಧಿವಿನಾಯಕ ದೇವಾಲಯದ ಸಭಾಭವನದಲ್ಲಿ ಪ್ರತ್ಯೇಕ ಜಿಲ್ಲೆಯ ಸಹಿ ಸಂಗ್ರಹಣಾ ಅಭಿಯಾನದ ಸಮಾರೋಪ ಸಮಾರಂಭ ಜರುಗಿತು. ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದ ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಶಿರಸಿಯ ಹಿತರಕ್ಷಣಾ ಟ್ರಸ್ಟ್ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ, ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ವಿದ್ಯಾವಂತ ಯುವಕರು ಉದ್ಯೋಗ ಅರಸಿ ಪಟ್ಟಣದತ್ತ ಸಾಗುತ್ತಿದ್ದಾರೆ. ಊರುಗಳೆಲ್ಲ ವೃದ್ಧಾಶ್ರಮವಾಗುತ್ತಿದೆ. ನಮ್ಮ ಸಂಸ್ಕೃತಿ ಪರಂಪರೆಗಳೆಲ್ಲ ನಾಶವಾಗುತ್ತಿದೆ. ಇವುಗಳನ್ನೆಲ್ಲ ತಡೆಯಬೇಕಾದರೆ ಪ್ರತ್ಯೇಕ ಜಿಲ್ಲೆ ಆಗಬೇಕು. ಇದಕ್ಕೆ ಸಾಮೂಹಿಕವಾದ ಜಾಗೃತಿ ಆಗಬೇಕಾಗಿದೆ ಎಂದು ಹೇಳಿದರು.
ದಯವಿಟ್ಟು ನಿಮ್ಮೆಲ್ಲರೂ ಕೂಡ ಕರಜೋಡಿಸಿ ಬಿಡ್ತಾ ಇದ್ದೇನೆ. ತಮ್ಮೆಲ್ಲರೂ ಕೂಡ ಕಲ್ಪನೆ ಇದೆ, ಅದನ್ನು ಬರಬೇಕು, ತೊಡಸ್ಕೊಳ್ಬೇಕು ಅನ್ನೋಂಥ ಭಾವನೆ ಇಲ್ಲ. ಮುಂದಿನ ದಿವಸದಲ್ಲಾದ್ರೂ ಕೂಡ ಹೆಚ್ಚು ಹೆಚ್ಚಿನ ಬೆಂಬಲ ಕೊಡಿ. ನಾವು ಇದಾದ ಮೇಲೆ ಶಿರಸಿಯಲ್ಲಿ ದೊಡ್ಡದಾದಂಥ ಒಂದು ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ದೊಡ್ಡ ಮಟ್ಟದ ಒಂದು ಸಭೆಯನ್ನು ಮಾಡ್ತೇವೆ. ಆಗ ಎಲ್ಲರಿಗೂ ಕೂಡ, ನಾವು ಪ್ರತಿಯೊಬ್ಬರಿಗೂ ಕೂಡ ನಾವು ಫೋನ್ ಮಾಡ್ತೇವೆ, ಎಲ್ಲರೂ ಕೂಡ ಬರಬೇಕು. ಹಾಗೆ ಇವತ್ತಿನ ದಿವಸ ಇನ್ನೊಂದು ವಿನೂತನವಾದಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ನಾವು ಈ ಒಂದು ಈ ಒಂದು ಪಂಚಾಯತ್ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡಿದಾಗ ಇಲ್ಲಿ ಜೀವನ ಪರ್ಯಂತ ಸಮಾಜಕ್ಕೆ ತಮ್ಮನ್ನ ಮುಡುಪಾಗಿಟ್ಟು ಒಂದಷ್ಟು ಪ್ರಮುಖರನ್ನ, ಏಳು ಜನ ಪ್ರಮುಖರನ್ನ ಕರೆದು ಸನ್ಮಾನ ಮಾಡ್ತಾ ಇದ್ದೇವೆ. ಮುಡಿಪಾಗಿಟ್ಟು ಅವರದ್ದೇ ಆದಂತಹ ಒಂದು ರೀತಿಯ ಸೇವೆಯನ್ನು ಮಾಡಿದವರು ಹಲವಾರು ಜನ ಇದ್ದಾರೆ. ಅವರ ಹೆಸರನ್ನು ನಾವು ಒಂದು ಹೇಳ್ತೇವೆ, ಸನ್ಮಾನ ಪತ್ರವನ್ನು ನಾವು ವಾಚನ ಮಾಡ್ತೇವೆ. ಅವರಿಗೂ ಕೂಡ ನಮ್ಮ ಕದಂಬ ಕನ್ನಡ ಜಿಲ್ಲೆ ವತಿಯಿಂದ ಒಂದು ಗೌರವ ಸೂಚಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೆ ನಾವೆಲ್ಲರೂ ಕೂಡ ಬೇರೆ ಬೇರೆ ಸಮಾಜದವರಿದ್ದಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ, ಎಲ್ಲರೂ ಕೂಡ ಒಂದಾಗುವಂಥ ಕಾಲ ಬಂದಿದೆ. ಯಾಕೆಂತಂದ್ರೆ ಮೊನ್ನೆ ನಾವು ನೋಡೋ ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಅವನು ಉಗ್ರಗಾಮಿಗಳು ಕೇಳುವಂಥದ್ದು, ನೀನು ಯಾವ ಧರ್ಮ, ಹಿಂದೂನೋ ಮುಸ್ಲಿಮೋ ಕೇಳಿದ್ರು ವಿನಃ ನೀನು ಭಟ್ನೋ, ನೀ ನಾಯ್ಕನೋ, ನೀ ಗೌಡ್ನೋ ಅಂತ ಕೇಳಿ ಗುಂಡಾಕಿಲ್ಲ. ಅಲ್ಲಿ ಮಂಜುನಾಥ ನಾಯ್ಕ ಅಂತಿದ್ರು ಗುಂಡು ಹೊಡಿತಾ ಇದ್ರು, ಮಂಜುನಾಥ ರಾವ್ ಅಂತಿದ್ರು ಹೊಡಿತಾ ಇದ್ರು, ಮಂಜುನಾಥ್ ಗೌಡ ಅಂತಿದ್ರು ಹೊಡಿತಾ ಇದ್ರು. ಹೌದಾ?
ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ವಿಎಂ ಭಟ್ ಮಾತನಾಡಿ, ಪ್ರತ್ಯೇಕ ಜಿಲ್ಲಾ ರಚನೆಗೆ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿಯ ಕೊರತೆ ಇದೆ, ಆದರೆ ಜನಸಾಮಾನ್ಯರ ಬೆಂಬಲ ಇದೆ ಎಂದು ಹೇಳಿ ಪ್ರತ್ಯೇಕ ಜಿಲ್ಲೆಯ ಅವಶ್ಯಕತೆ ಕುರಿತು ಮಾತನಾಡಿದರು.
ನಾವಿಲ್ಲೇ ಬಳಸ್ಕೊಳ್ಳಬಹುದು. ಆ ಕಾರಣಕ್ಕಾಗಿ ಇದೆಲ್ಲ ಕಾರಣ ಅವರನ್ನು ವಿವರಿಸಿದ್ದಾರೆ. ಅದೆಲ್ಲ ಕಾರಣಕ್ಕಾಗಿ ಇದು ಅವಶ್ಯಕತೆ ಇದೆ. ನಾವೆಲ್ಲರೂ ಅನಂತಕುಮಾರ್ ಹೆಗ್ಡೆ ಅವರಿಗೆ ಕೈ ಜೋಡಿಸೋಣ ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಜೊತೆಗೆ ಒಂದು ಸ್ನೇಹಿತರಾದ ವಿ ಎಂ ಭಟ್ರವರು ಒಂದು ಮಾತು ಹೇಳ್ದಂಗೆ, ಅವನು ಸ್ವಾರ್ಥ ಇದೆ, ಅವನು ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು, ಯಾವುದೇ ಕಾರಣ ಇರಲಿ ಒಳ್ಳೆ ಕೆಲಸ ಮಾಡ್ತಾನೆ ಅಂತಂದ್ರೆ ನಮಗೇನು ಸಮಸ್ಯೆ ಇದೆ? ಈಗ ಅನಂತಕುಮಾರ್ ಎಂ ಪಿ ಆದ್ರೆ ನಾವು ಅವ್ರನ್ನ ಸ್ವಾಗತ ಮಾಡೋಣ, ಎಮ್ ಎಲ್ ಎ ಆದ್ರೆ ಸ್ವಾಗತ ಮಾಡೋಣ, ಉಪೇಂದ್ರ ಪೈ ಆದ್ರೆ ಮಾಡೋಣ, ಅದಕ್ಕೇನಿದೆ ನಮಗೆ? ಯಾಕಂದ್ರೆ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡುವಾಗ ಆರ್ಥಿಕ ಖರ್ಚು ವೆಚ್ಚಗಳೇನು ಕಡಿಮೆ ಆಗೋದಿಲ್ಲ, ಅದು ಅದು ಗೊತ್ತಿದೆ. ಮುಂದಾಳಾದ ಮುಂದಾಳತ್ವವನ್ನು ವಹಿಸ್ಕೊಂಡವ್ರಿಗೆ ಮಾತ್ರ ಗೊತ್ತಿರ್ತದೆ. ಅವ್ರ ಹತ್ರ ಎಷ್ಟು ಇರ್ಬೋದು, ಬಟ್ ಒಳ್ಳೆ ಕೆಲಸಕ್ಕಾಗಿ ಅದನ್ನು ಅವರು ವಿನಿಯೋಗ ಮಾಡ್ತಾ ಇದಾರಲ್ಲ, ಅದನ್ನು ಸ್ವಾಗತ ಮಾಡೋಣ.
ನಮ್ಮ ನಿರ್ಮಾಣ ಆಗಬೇಕು. ನಮ್ಮ ಮನೆ ಮನೆಗಳಲ್ಲಿ ನಮ್ಮ ಹೆಂಗಸು ಮಕ್ಕಳಿಂದ ಎಲ್ಲರೂ ಕೂಡ ನಮಗೆ ಈಗ ಸರಿ ಬೇ- ಏಕೈಕ ಬೇಡಿಕೆ ನಮ್ಮ ಜಿಲ್ಲೆ ಕೊಡಿ, ನಮಗೊಂದು ಪ್ರತ್ಯೇಕ ಜಿಲ್ಲೆ ಕೊಡಿ ಹೇಳುವಂತ ಬೇಡಿಕೆಯನ್ನು ಮಂಡಿಸುವ ರೀತಿಯಲ್ಲಿ, ಇಲ್ಲ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೇವೆ ಅನ್ನುವ ಅನ್ನುವ ಮಟ್ಟಿಗೆ ನಮ್ಮ ಜನಜಾಗೃತಿ ಆಗಬೇಕು. ಆ ರೀತಿಯಲ್ಲಿ ನಾವೆಲ್ಲ ಮಾಡೋಣ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸ್ನೇಹಿತರೆ, ಇಲ್ಲಿ ಸಂಖ್ಯೆ ಕಡಿಮೆ ಇರ್ಬೋದು.
ನಿವೃತ್ತ ಮುಖ್ಯಾಧ್ಯಾಪಕ ಜಿಆರ್ ಭಾಗವತ್ ತ್ಯಾಗರ್ಲ್, ಗಣೇಶ್ ಹೇರೂರು, ಹೇರೂರು ಸಿದ್ಧಿವಿನಾಯಕ ದೇವಾಲಯದ ಅಧ್ಯಕ್ಷ ನರಸಿಂಹಮೂರ್ತಿ ಹೆಗಡೆ ಪ್ರತ್ಯೇಕ ಜಿಲ್ಲೆಯ ಹೋರಾಟಕ್ಕೆ ಬೆಂಬಲವನ್ನು ನೀಡಿ ಮಾತನಾಡಿದರು. ಹೇರೂರು ಗ್ರಾಮ ಪಂಚಾಯತ್ ಸದಸ್ಯ ರಾಜೀವ್ ಭಾಗವತ್, ಸರಕುಳಿ ಮಹಿಷಾಸುರ ಮರ್ದಿನಿ ದೇವಾಲಯದ ಅಧ್ಯಕ್ಷ ಗಜಾನನ್ ಹೆಗಡೆ, ಲಕ್ಷ್ಮಣ್ ನಾಯ್ಕ್ ದೊಂಬೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣಪ ಗೌಡ ಹೆಗ್ನೂರು, ಮಂಜುನಾಥ ಗೌಡ ಅತ್ತಿಸವಲ್, ದಿವಾಕರ್ ಕುಡಿಯಾ ಸಾಣಕಲ್, ಎಂಜಿ ಹೆಗಡೆ ತಟ್ಟಿಕೈ, ವೆಂಕಟರಮಣ ಭಾಗವತ ತ್ಯಾಗರ್ಲ್, ಸೀತಾರಾಮ ಹೆಗಡೆ ಬಾಳೆಕೊಪ್ಪ, ಜಾನುಗೌಡ, ಲಕ್ಷ್ಮಣ್ ನಾಯ್ಕ್ ಅವರನ್ನ ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿಯಿಂದ ಸನ್ಮಾನಿಸಲಾಯಿತು. ಸೌಭಾಗ್ಯ ಹೇರೂರು, ಪ್ರೀತಿ, ಅನುರಾಧ ಗೌಡ, ಶ್ಯಾಮಸುಂದರ್ ಸನ್ಮಾನ ಪತ್ರ ವಾಚಿಸಿದರು. ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿಯ ಸ್ಥಳೀಯ ಸಂಚಾಲಕ ಕಮಲಾಕರ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ರಮೇಶ್ ಹಾರ್ಸಿಮನೆ, Nudisiri news, Siddapura.